ನಮ್ಮ ಶರೀರದಲ್ಲಿ ಇಂತಹ ಹಲವಾರು ರಹಸ್ಯಗಳು ಮುಚ್ಚಿಕೊಂಡಿವೆ. ಅವೆಲ್ಲ ನಮ್ಮ ಆರೋಗ್ಯ ಮತ್ತು ನಮ್ಮ ಸ್ವಭಾವದ ಬಗ್ಗೆ ನಿಖರವಾಗಿ ತಿಳಿಸುತ್ತವೆ. ನಮ್ಮ ಕೈಗಳ ರೇಖೆಗಳನ್ನು ನೋಡಿ ನಮ್ಮ ಭಾಗ್ಯವನ್ನು ಮತ್ತು ಬೆರಳುಗಳನ್ನು ನೋಡಿ ನಮ್ಮ ಸ್ವಭಾವವನ್ನು ಕಂಡುಹಿಡಿಯಬಹುದಾಗಿದೆ. ಅದೇ ರೀತಿ ನಮ್ಮ ಬೆರಳುಗಳ ಮೇಲಿರುವ ಅರ್ಧ ಚಂದ್ರದ ಆಕಾರವು ನಮ್ಮ ಶರೀರದ ಬಗ್ಗೆ ತುಂಬಾ ತಿಳಿಸುತ್ತದೆ. ಅವೆಲ್ಲ ನಮ್ಮ ಶರೀರದ ಮೇಲೆ ಯಾವ ರೀತಿ ಪ್ರಭಾವ ಬೀರುತ್ತವೆ ಅಂತ ಇವತ್ತಿನ ವಿಡಿಯೋದಲ್ಲಿ ತಿಳಿಸ್ತೀವಿ. ಹಾಗೂ ಈ ವಿಡಿಯೋ ನೋಡೋ ಮುನ್ನ ನೀವು ಇನ್ನೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಸಬ್ಸ್ಕ್ರೈಬ್ ಆಗಿ, ಹಾಗೂ ಎಲ್ಲ ಹೊಸ ವಿಡಿಯೋಸ್ಗಳ ನೋಟಿಫಿಕೇಷನ್ ಪಡೆಯಲು ಪಕ್ಕದಲ್ಲಿರೋ ಬೆಲ್ ಐಕನ್ ಕೂಡ ಕ್ಲಿಕ್ ಮಾಡಿ. ಈ ಶುಭ್ರವಾದ ಗುರುತು ನಿಮ್ಮ ಆರೋಗ್ಯದ ರಹಸ್ಯವನ್ನು ತಿಳಿಸುತ್ತದೆ. ಚೀನಾದ ಒಂದು ಆರೋಗ್ಯ ಸಮುದಾಯದವರು ಹೇಳುವ ಪ್ರಕಾರ ಇದೊಂದು ಆರೋಗ್ಯವನ್ನು ಅಳೆಯುವ ಪ್ಯಾರಾಮೀಟರ್ ಆಗಿದೆ ಅಂತ ಹೇಳ್ತಾರೆ. ಈ ಗುರುತು ನಿಮ್ಮ ಆರೋಗ್ಯದ ಬಗ್ಗೆ ಸೂಚನೆಯನ್ನು ನೀಡುತ್ತದೆ. ನಿಮ್ಮ ಆರೋಗ್ಯ ಸರಿ ಇಲ್ಲ ಅಂದರೆ ಇದು ನಿಮ್ಮ ಬೆರಳಿನಿಂದ ಮಾಯವಾಗುತ್ತದೆ. ನಿಮ್ಮ ಆರೋಗ್ಯ ಸರಿಯಾದ ನಂತರವೇ ಇದು ಮರಳಿ ಕಾಣಿಸುತ್ತದೆ. ಈ ಗುರುತು ನಿಮ್ಮ ಹತ್ತು ಬೆರಳುಗಳಲ್ಲಿ ಎಂಟು ಬೆರಳುಗಳಿಗೆ ಇದ್ದರೆ ನಿಮ್ಮ ಆರೋಗ್ಯ ತುಂಬಾ ಚೆನ್ನಾಗಿದೆ ಅಂತ ಅರ್ಥ. ಒಂದು ವೇಳೆ ಈ ಗುರುತು ಕೇವಲ ನಿಮ್ಮ ಹೆಬ್ಬೆರಳು ಮೇಲೆ ಇದ್ದರೆ ನೀವು ನಿಮ್ಮ ಆರೋಗ್ಯದ ಬಗ್ಗೆ ಕಾಳಜಿ ವಹಿಸಬೇಕಾಗುತ್ತದೆ. ಚೀನಾದ ಆರೋಗ್ಯ ಸಮುದಾಯವು ಹೇಳುವ ಪ್ರಕಾರ ನಿಮ್ಮ ಆರೋಗ್ಯ ಯಾವಾಗ ಕೆಡಲು ಶುರುವಾಗುತ್ತದೆಯೋ ಆಗ ಇದು ಮಾಯವಾಗುತ್ತಾ ಹೋಗುತ್ತದೆ. ಇನ್ನೊಂದು ಕಡೆ ಮೆಡಿಕಲ್ ಎಕ್ಸ್ಪರ್ಟ್ಸ್ ಹೇಳುವುದೇನೆಂದರೆ ಈ ಗುರುತು ನಿಮ್ಮ ಶರೀರದಲ್ಲಿ ಇರುವ ಹಲವಾರು ರೋಗಗಳಿಗೆ ಸಂಬಂಧಿಸಿದ ವಿಷಯಗಳನ್ನು ಬಹಿರಂಗಪಡಿಸುತ್ತದೆ ಅಂತೆ. ಇದರ ಜೊತೆ ನಿಮ್ಮ ಶರೀರದಲ್ಲಿರುವ ಆರ್ಎನ್ ಕೊರತೆ ಮತ್ತು ಥೈರಾಯ್ಡ್ ಬಗ್ಗೆ ಈ ಗುರುತು ತಿಳಿಸುತ್ತದೆ. ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ ಹಾಗೂ ನಿಮ್ಮ ಅನಿಸಿಕೆಯನ್ನು ಕಾಮೆಂಟ್ ಹಾಕಿ ತಿಳಿಸಿ ಹಾಗೂ ಈ ವಿಡಿಯೋನ ಎಲ್ಲರಿಗೂ ಶೇರ್ ಮಾಡಿ. ಮತ್ತೊಂದು ಇಂಟ್ರೆಸ್ಟಿಂಗ್ ವಿಡಿಯೋ ಜೊತೆಗೆ ನಿಮ್ಮನ್ನು ಭೇಟಿ ಆಗ್ತೀನಿ. ಅಲ್ಲಿ ತನಕ ನೋಡ್ತಾ ಇರಿ Kannada network ಯೂಟ್ಯೂಬ್ ಚಾನಲ್ನ. ಧನ್ಯವಾದಗಳು.